ನಮಸ್ಕಾರ.
ನಮಸ್ಕಾರ.
ರೈತರ ಹೆಸರು?
ರೈತರ ಹೇಮಂತ್.
ಹೇಮಂತ್. ಊರ ಹೆಸರು ಇದು?
ಜವನಿಕುಪ್ಪೆ, ಹುಣಸೂರು ತಾಲೂಕು.
ಹುಣಸೂರು ತಾಲೂಕಾ?
ಇದು ಪಿರಿಯಾಪಟ್ಟಣ ತಾಲೂಕು.
ಹುಣಸೂರು ತಾಲೂಕು, ಪಿರಿಯಾಪಟ್ಟಣ ತಾಲೂಕು. ನಮಸ್ಕಾರ ಹೇಮಂತ್ ಅವರೇ. ಈಗ ಇದು ಎಷ್ಟು ದಿನ ಆಗಿದೆ ಶುಂಠಿ?
ಇದು 115 ದಿನ ಆಗಿದೆ.
115 ದಿನ.
115 ದಿನ ಆಗಿದೆ.
ಒಟ್ಟು ಎಷ್ಟು ಮೂಟೆ ಇದು?
ಇದು 120 ಮೂಟೆ. 20 ಮೂಟೆ.
120 ಮೂಟೆ. ಈಗ 115 ದಿನ ಆಗಿದೆ.
115 ದಿನ ಆಗಿದೆ.
ಈಗ ಶುಂಠಿ ನಾಟಿ ಮಾಡುವಾಗ ಏನೇನು Green Planet technology ಉತ್ಪನ್ನಗಳು ಬಳಕೆ ಮಾಡಿದ್ರಿ?
ಭೂಮಿ ಪವರ್ ಎಲ್ಲ ಹಾಕಿದ್ದೀವಿ.
ಭೂಮಿ ಪವರ್ ಹಾಕಿದ್ರಿ, ಮತ್ತೆ ಪ್ರೋಮ್ organic DAP ಹಾಕಿದ್ರಿ, DAP ಹಾಕಿದ್ದೀರಾ.
ಭೂಮಿ ಪವರ್ ಹಾಕಿದ್ದೀವಿ. Prom organic DAP ಎಲ್ಲ ಹಾಕಿದ್ದೀವಿ. ಹಾಂ,
ಮತ್ತೆ ಈಗ ನೀವು ಜೀವಾಮೃತ ಮಾಡಿದ್ದೀರಾ?
ಜೀವಾಮೃತನ ಮಾಡಿದ್ದೀವಿ.
ಜೀವಾಮೃತಕ್ಕೆ ಏನೇನು ಹಾಕೊಂಡಿದ್ದೀರಾ?
ಜೀವಾಮೃತಕ್ಕೆ ಪ್ರೀಮಿಯಮ್ಮು, ನ್ಯೂಟ್ರಿಕಿಂಗು, ಗ್ರೋತು ಗ್ರೋ ಹಾಕೊಂಡಿವಿ, ಟ್ರಂಚ್ ಕೊಟ್ಟಿದ್ದೀವಿ.
ಹಾಂ, ಗ್ರೋ ಹಾಕೊಂಡು ಟ್ರಂಚಿಂಗ್ ಕೊಟ್ಟಿದ್ದೀರಾ.
ಅದು ಈ ಒಟ್ಟು 22 ಬ್ಯಾರಲ್ ಮಾಡಿದ್ದೀವಿ.
ಒಟ್ಟಿಗೆ ಎಷ್ಟು ಬ್ಯಾರಲ್ ಮಾಡಿದ್ದೀರಾ ಇದು?
22 ಬ್ಯಾರಲ್ ಮಾಡಿದ್ದೀವಿ ಇವಾಗ.
22 ಬ್ಯಾರಲ್ ಮಾಡಿ. ಓಕೆ, ಈಗ ನೆಕ್ಸ್ಟು ಏನೇ FC fungicide spray ಕೊಡ್ತಾ ಇದ್ದೀರಾ, ಶಿಲೀಂಧ್ರನಾಶಕ, ಮತ್ತು ಗ್ರೋ ಮತ್ತು ನೈಟ್ರೋಕಿಂಗು ಹಾಕೋತಾ ಇದ್ದೀರಾ.
ಇವಾಗ ಸ್ಪ್ರೇ ಮಾಡೋದಂತಿದ್ದೀವಿ ಇದನ್ನ. FC, ಹಾಂ, ಫಂಗಿಸೈಡ್ದು, ಹಾಂ, ಗ್ರೋತ್ ಮತ್ತು ನೈಟ್ರಿಕಿಂಗು ಈ ಮೂರನ್ನು ಸ್ಪ್ರೇ ಮಾಡೋದಂತಿದ್ದೀವಿ. ಈಗ ಒಂದ್ಸಲ FC ಒಂದು ಹಾಕೋತಿದ್ದೀವಿ, ಒಂದು ಬ್ಯಾರಲ್ಗೆ ಒಂದು ಹಾಕೋತಿದ್ದೀವಿ, ಎಲ್ಲ ಹಾಕೋತಿದ್ದೀವಿ.
ಬ್ಯಾರಲ್ಗೆ ಎಷ್ಟು ಹಾಕೋತಾ ಇದ್ದೀರಾ FC? ಒಂದು ಹಾಕೋತಾ ಇದ್ದೀರಾ. ಗ್ರೋ ನೈಟ್ರೋಕಿಂಗ್ ಹಾಕೋತಾ ಇದ್ದೀರಾ. ಸೊ ಈಗ ಶುಂಠಿ ಹೇಗಿದೆ, ಹೊಡ್ತಾ ಇಲ್ಲ?
ಹೊಡ್ತಾ ಪರವಾಗಿಲ್ಲ ಸರ್, ಒಳ್ಳೆ ಇಳುವರಿ ಐತೆ, ಚೆನ್ನಾಗಿದೆ, ಒಳ್ಳೆ ಇದು ಬರ್ತಿದೆ, ಕಡ್ಡಿ ಗ್ರೋತ್ ಎಲ್ಲ ಚೆನ್ನಾಗಿ ಬರ್ತಿದೆ.
ಚೆನ್ನಾಗಿದೆ. ಈಗ ಈಗ ಈ ಬ್ಯಾಚಲ್ಲಿ ಬೇರೆ ಬೇರೆ ಶುಂಠಿ ಹಾಕಿದ್ರಲ್ಲ, ಏನು ವ್ಯತ್ಯಾಸ ಇದೆ ಅದಕ್ಕೂ ಇದಕ್ಕೂ?
ನಾವು ಹಾಕಿದ್ದೀವಿ. ಅದಕ್ಕೂ ಇದಕ್ಕೂ ಅದೇ ಒಂದೊಂದು ತಿಂಗಳು ಹೆಚ್ಚು ಕಡಿಮೆ ಆದರೂ ಚೆನ್ನಾಗೈತೆ.
ಅಲ್ಲ, ಬೇರೆಯವರು ಈ ಬ್ಯಾಚಲ್ಲಿ ಬೇರೆಯವ್ರು ಹಾಕಿದ್ರೆ ಚೆನ್ನಾಗಿದೆ, ಆರೋಗ್ಯಕರವಾಗಿದೆ.
ಬೇರೆಯವ್ರದ್ದು ಏನೋ ಗೊತ್ತಿಲ್ಲ ಸರ್, ನಮ್ದು ಒಳ್ಳೆ ಚೆನ್ನಾಗಿದೆ, ನಾವು ಮಾಡೋದಕ್ಕೆ ನಮ್ದು ಚೆನ್ನಾಗೈತೆ, ಆರೋಗ್ಯವಾಗಿ ಏನು ತೊಂದರೆ ಇಲ್ಲ, ಚೆನ್ನಾಗಿದೆ.
ಈಗ ಹೋದ ಸತಿ ಎಕರೆಗೆ ಏನು ಈಲ್ಡ್ ತೆಗ್ದಿದ್ದೀರಿ?
ನಮ್ಮದು ಸರ್ 400 ಮೂಟೆ ಗಂಟೆ ತಗೊಂಡಿದ್ದೀವಿ, 400 ಗ್ಯಾರಂಟಿ ಬಂದಿದೆ.
400 ಪ್ಲಸ್ 400 ಪ್ಲಸ್ ಹಾಕಿದ್ರಿ.
ಹ್ಞೂ,
ಈಗ ಇವತ್ತು ಸ್ಪ್ರೇ ಹೊಡಿತಾ ಇದ್ದೀರಾ.
ಹಾಂ, ಇವತ್ತು ಸ್ಪ್ರೇ ಮಾಡ್ತಾಯಿದ್ದೀವಿ. ಇದು
ಈಗ ಒಂದು ಬ್ಯಾರಲ್ಗೆ ಎಷ್ಟು ಡ್ರಮ್ ಟ್ರಂಚಿಂಗ್ ಮಾಡ್ತೀರಾ? ಒಂದು ಎಕರೆಗೆ ಎಷ್ಟು ಬ್ಯಾರಲ್ ಟ್ರಂಚಿಂಗ್ ಮಾಡ್ತೀರಾ?
ಒಂದು ಎಕರೆಗೆ 5ರಿಂದ 6, ಜಾಸ್ತಿ ಗ್ರೋತ್ ಕಡ್ಡಿಗಳು ಜಾಸ್ತಿ ಇದ್ದರೆ 8 ಹಿಂಗೆಲ್ಲ ಮಾಡ್ತೀವಿ. ಹಾಂ,
ಈಗ ಒಟ್ಟು ಎಷ್ಟು ಸ್ಪ್ರೇ ಆಗಿದೆ ಇದಕ್ಕೆ?
ಸ್ಪ್ರೇ 3 ಆಗಿದೆ ಇದಕ್ಕೆ, ಆಲ್ರೆಡಿ 3 ಆಗಿದೆ.
ಮೂರಾಗಿದೆ. ಹಾಗಾಗಿ ಈಗ ಒಟ್ಟಿನಲ್ಲಿ ಆರೋಗ್ಯಕರವಾಗಿದೆ.
ಆರೋಗ್ಯಕರವಾಗಿದೆ, ಏನು ತೊಂದರೆ ಇಲ್ಲ.
ಟ್ರಂಚಿಂಗ್ ಮಾಡಿದ್ದೀರಾ, ಈಗ ಸ್ಪ್ರೇನು ಕೊಡ್ತಾ ಇದ್ದೀರಾ.
ಹಾಂ, ಈಗ ಸ್ಪ್ರೇ ಮಾಡ್ತಾಯಿದ್ದೀವಿ ಇದನ್ನು. ಹಾಂ, ಇದನ್ನೇ ಸ್ಪ್ರೇ ಮಾಡ್ತಾಯಿದ್ದೀವಿ ಇವಾಗ.
ಈಗ ಕಳೆದ ಈಗ Green Planet ಉತ್ಪನ್ನಗಳು ಎಷ್ಟು ವರ್ಷದಿಂದ ಬಳಕೆ ಮಾಡ್ತಾ ಇದ್ದಾರೆ ಸೀನಣ್ಣವರು?
ಸರ್ ನಾವು ಯಾಲೇ 4-5 ವರ್ಷದಿಂದ ಮಾಡ್ತಾಯಿದ್ದೀವಿ.
4-5 ವರ್ಷದಿಂದ ಮಾಡ್ತಾ ಇದ್ದೀರಾ.
4-5 ವರ್ಷದಿಂದ ಮಾಡ್ತಾಯಿದ್ದೀವಿ.
ಮತ್ತೆ ಇನ್ನೊಂದು ರೈತರೇ, ಈಗ ಭೂಮಿ ಪವರ್ ನೀವು ಕೇಳಿದ್ದೀರಾ ತುಂಬ ಕಡೆ ಮಾರ್ಕೆಟಲ್ಲಿ, ಇವರು ಎಕರೆಗೆ ರೆಗ್ಯುಲರ್ ಆಗಿ 24 kg ಬಳಕೆ ಮಾಡ್ತಾರೆ.
ಹಾಂ, ಬಳಕೆ ಮಾಡ್ತಾಯಿದ್ದೀವಿ ನಾವು.
24 kg regular ಬಳಕೆ ಮಾಡ್ತಾರೆ. ಬಟ್ ಅದು ಒಂದ್ಸತಿ ಮಣಗಾಕ್ತಾರೆ, 4ರಿಂದ 5 ತಿಂಗಳು ಕೆಲಸ ಮಾಡುತ್ತೆ ಭೂಮಿ ಪವರ್.
ಹಾಂ, ಮಾಡುತ್ತೆ ಮಾಡುತ್ತೆ.
ಹಾಗಾಗಿ ಬ್ರಾಂಚಸ್ ತುಂಬ ಚೆನ್ನಾಗಾಗಿದೆ, ನೀವು ನೋಡ್ತಾ ಇರ್ಬೋದು. ವಿಡಿಯೋದಲ್ಲಿ ಮರಿಗಳು ಚೆನ್ನಾಗಿ ಬಂದಿದೆ. ಈ ಒಟ್ಟಿನಲ್ಲಿ ನಿಮ್ಗೆ ಏನು ಅನ್ಸುತ್ತೆ ಪ್ರಾಡಕ್ಟ್ ಬಗ್ಗೆ? ರಿಸಲ್ಟು
ಪ್ರಾಡಕ್ಟ್ ರಿಸಲ್ಟ್ ಚೆನ್ನಾಗಿದೆ ಸರ್, ಇದು ಚೆನ್ನಾಗಿದೆ, ರಿಸಲ್ಟ್ ಚೆನ್ನಾಗಿದೆ.
ರಿಸಲ್ಟ್ ಚೆನ್ನಾಗಿದೆ. ಈಗ ಬೇರೆ ಬೇರೆ ಬೆಳೆ, ಈಗ ಕುಂಬಳಕ್ಕೂ ಸ್ಪ್ರೇ ಕೊಡ್ತಾ ಇದ್ದೀರಾ, ಸ್ಪ್ರೇ ಮಾಡ್ತಾ ಇದ್ದೀರಾ.
ಕುಂಬಳಕ್ಕೆಲ್ಲ ಸ್ಪ್ರೇ ಮಾಡ್ತೀವಿ, ಇದನ್ನೇ ಮಾಡ್ತಾಯಿದ್ದೀವಿ, ಅದು ಚೆನ್ನಾಗಿ ಬರ್ತಿದೆ.
ಈಗ ಕುಂಬಳ ಹೋಗಿ ನೋಡ್ಕೊ ಬಂದು ಈಗ ಈ ಉತ್ಪನ್ನಗಳು ಧೈರ್ಯವಾಗಿ ಹೇಳ್ತೀರಾ ಬೇರೆಯವ್ರಿಗೆ ಬಳಕೆ ಮಾಡಿ ಅಂತ?
ಹಾಂ, ಚೆನ್ನಾಗೈತೆ, ಅದು ಚೆನ್ನಾಗೈತೆ. ಮಾಡ್ಬೋದು ಸರ್, ಹೇಳ್ತೀವಿ ಹೇಳ್ತೀವಿ, ಹೇಳಿದೀವಿ ಸರ್, ನಾವು ಹೇಳಿದ್ವಿ.
ಬಳಕೆ ಮಾಡ್ಬೋದು.
ಆಲ್ಮೋಸ್ಟ್ ಎಲ್ಲ ಸುಮಾರು ಜನ ತಗೊಂಡಿದ್ದಾರೆ ನಮ್ಮ ಕಡೆಯಲ್ಲಿ.
ಈಗ ಎಮರ್ಜೆನ್ಸಿಗೆ ಒಂದು ಎರಡು ಕೆಮಿಕಲ್ ಮಾಡ್ಕೋತಾರೆ, ಬಟ್ ಈಲ್ಡ್ಗೆ
ಹಾಂ, ಮಾಡ್ಕೋತಾರೆ. ಇನ್ನೂ ಇಷ್ಟು ತಲೆ ಇದು ಮಾಡ್ಕೊಂಡಿಲ್ಲ ಅವ್ರು ಜಾಸ್ತಿ.
ಮತ್ತೆ ಮಣ್ಣು ಫಲವತ್ತತೆಗೆ ಜೊತೆಗೆ ಒಳ್ಳೆ ಈಲ್ಡ್ ತೆಗಿಯೋಕ್ಕೆ ಉತ್ಪನ್ನಗಳು ಸಪೋರ್ಟ್ ಮಾಡ್ತವೆ.
ಹಾಂ, ಮಾಡ್ತಾರೆ ಸರ್ ಇದು.
ಈಗ ಇನ್ನೊಂದು ಪ್ಲಾಟ್ಗೆ ಏನೇನು ಟ್ರೆಂಚಿಂಗ್ ಕೊಡ್ತಾ ಇದ್ದೀರಾ?
ಅದುವೇ ಇದೇ ರೀತಿ ಸರ್, ಅದನ್ನು ಕೊಡ್ತಾ ಇರೋದು.
ಬ್ಲೂಮು ಕೊಡ್ತಾ ಇದ್ದೀರಾ.
ಬ್ಲೂಮು ಅದು ಎಲೆ 4 ತಿಂಗಳು ತುಂಬಾಗಿದೆ, 4 ತಿಂಗಳು ತುಂಬಾಗಿದೆ.
4 ತಿಂಗಳಾಗಿದೆ.
ಇನ್ನೇನೋ ಹೂ ಬರೋ ಟೈಮ್ ಆಗಿದೆ, ಹೂ ಬರೋ ಟೈಮ್ ಆಗಿದೆ ಅದೇ ಎಲೆ.
ಬ್ಲೂಮು, ನೈಟ್ರೋಕಿಂಗು
ಅದಕ್ಕೆ ಬ್ಲೂಮು, ನ್ಯೂಟ್ರಿಕಿಂಗು, ಗ್ರೋ ಸ್ಪ್ರೆಡರ್ ಜೊತೆ ಜೊತೆಗೆ ಗ್ರೂಮ್ ಎಲ್ಲ ಕೊಡ್ತಾ ಇದೀವಿ.
ನೈಟ್ರೋಕಿಂಗು ಫಲನೈಧಿ ಜೊತೆಗೆ ಇದು ಮಾಡ್ತಾ ಇದ್ದೀರಾ, ಕೊಡ್ತಾ ಇದ್ದೀರಾ. ಸೊ ಒಟ್ಟಿನಲ್ಲಿ ರೆಗ್ಯುಲರ್ ಆಗಿ ವರ್ಷ ವರ್ಷ ಬಳಕೆ ಮಾಡ್ತಾ ಇದ್ದೀರಾ. ಪ್ರಾಡಕ್ಟ್ ತುಂಬ ಚೆನ್ನಾಗಿದೆ, ರೈತರಿಗೆ ಆರಾಮ್ ಬಳಕೆ ಮಾಡ್ಬೋದು ಅಂತ
ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿ ಮಾಡ್ಬೋದು ಮಾಡ್ಬೋದು ಸರ್, ಆರಾಮಾಗಿ ಮಾಡ್ಬೋದು ಸರ್. ರೈತರೆಲ್ಲ ಆರಾಮಾಗಿ ತೊಂದರೆ ಎಲ್ಲ ಮಾಡ್ಬೋದು ಮಾಡ್ಬೋದು ಸರ್, ಎಲ್ಲ ಮಾಡ್ಬೋದು.
ಮಾಡ್ಬೋದು. ಈಗ ನೀವು ಸಾಮಾನ್ಯವಾಗಿ ಈ ಪ್ರಾಡಕ್ಟ್ ಎಲ್ಲ ಮಾಡುವಾಗ ಏನು ಕಡ್ತಾ ಕಿಚ್ಚ ಆ ಥರ ಏನು ಬರೋದಿಲ್ಲ.
ಅದೇನಿಲ್ಲ ಸರ್, ಆ ಥರ ಏನಿಲ್ಲ ಸರ್, ಅದು ಆ ಥರ ಏನಿಲ್ಲ ಸರ್.
ಹಾಗಾಗಿ ಈಗ ನೀವು ನೋಡ್ತಾ ಇರ್ಬೋದು ರೈತರು, ಇದು ಬ್ರ್ಯಾಂಡ್ ನೇಮ್ ಒಂದು ಪವರ್ ಪ್ಲಾಂಟ್ ಅಂತ. ಸೊ ನಾವು ಈ ಭಾಗದಲ್ಲಿ ತುಂಬ ಬಹುತೇಕ ಎಲ್ಲ ಬೆಳೆಗೆ ಕೊಡ್ತೀವಿ, ಹೊಗೆ ಸೊಪ್ಪು ಕೊಡ್ತೀವಿ, ಮತ್ತು ಶುಂಠಿ ಯಥೇಚ್ಛವಾಗಿ ಬಳಕೆ ಮಾಡ್ತಾರೆ. ನೀವು ನೋಡ್ತಾ ಇದ್ದೀರಾ ಎಷ್ಟು ಅದ್ಭುತವಾಗಿ ಕ್ರಾಪು ಲ್ಯಾಂಡಿಂಗ್ ಇದು ನಿಂತಿದೆ, ಸ್ಟ್ಯಾಂಡ್ ಆಗಿದೆ ಅಂತ. ಹಾಗೆ ಒಳ್ಳೇದಾಗಲಿ. ಸೊ ಒಳ್ಳೆ ಲಾಭದಾಯಕ ಕೃಷಿ ಮಾಡಿ, ಒಳ್ಳೆ ಈಲ್ಡ್ ತೆಗೀರಿ. ಸೊ ನಮಗೆ ಸ್ವಲ್ಪ ರೈಟ್ ಕಡಿಮೆ ಆದರೂ ಈಲ್ಡ್ ತೆಗೆದ್ರೆ ಬ್ಯಾಲೆನ್ಸ್ ಆಗುತ್ತೆ.
ಓಕೆ ಸರ್. ಈಲ್ಡ್ ಅದೇ ಸರ್ ನಮ್ಗೆ ಬೇಕಾಗಿರೋದು, ಅದೇ ನಮಗೆ ಬೇಕಾಗಿರೋದು, ಇಳುವರಿನೇ ಬೇಕೇ ಇರೋದು.
ನಿಮಗೆ ಈಲ್ಡ್ ತೆಗಿಬೇಕಾಗುತ್ತೆ.
ರೈಟು ಆಮೇಲೆ ಆಗೋದು ಬಿಡೋದು ಆಮೇಲೆ.
ಸೊ ಈಲ್ಡ್ ತೆಗಿಯೋಕ್ಕೆ ನಮ್ಮದು ಗ್ರೀನ್ ಪೆನ್ ಟೆಕ್ನಾಲಜಿ ಉತ್ಪನ್ನಗಳು ಅದ್ಭುತವಾಗಿ ಸಪೋರ್ಟ್ ಮಾಡ್ತವೆ.
ಚೆನ್ನಾಗಿದೆ ಸರ್, ಇದು ಮಾಡ್ತಾ ಇದೆ ಸರ್ ಇದು.
ಹಾಗಾಗಿ ಒಳ್ಳೇದಾಗಲಿ. ನಿಮ್ಮ ಅನುಭವ ಅನಿಸಿಕೆ ಹಂಚ್ಕೊಳೋದಕ್ಕೆ ಧನ್ಯವಾದಗಳು.
Okay
Thank you.
okay, thank you sir.